ಸಾಕ್ಷಾತ್ ಮಲೆ ಮಹದೇಶ್ವರರೇ ಇಲ್ಲಿ ಮಂಡಿಯೂರಿ ಕುಳಿತು ಪಶ್ಚಿಮಕ್ಕೊಮ್ಮೆ ನೋಡುತ್ತಾರೆ. ಅಂತಹ ಅವರು ಮಂಡಿಯೂರಿದಂತಹ ಪುಣ್ಯಕ್ಷೇತ್ರವೇ ಈ ಒಂದು ಸ್ಥಳ. ನಾನು ತೋರಿಸುತ್ತಿರುವ ಈ ಜಾಗವೇ ಆ ಮಲೈ ಮಹದೇಶ್ವರರು ಕುಳಿತಂತಹ ಪುಣ್ಯಸ್ಥಳ. ಶ್ರೀ ಶಿವಯೋಗಿಗಳು ತಮ್ಮ ಗುರುಪರಂಪರೆಯನ್ನು ಇಲ್ಲಿಯೇ ಮುಂದುವರಿಸಿದ್ದರು. ಇದು ಬರೀ ಆಧ್ಯಾತ್ಮಿಕ ಮಾತ್ರವಲ್ಲ, ಪ್ರಿಯರಿಗೆ ಜಿಪ್ಲೈನ್ ಕೂಡ ಉಂಟು. ಮಹದೇಶ್ವರರು ಇಲ್ಲಿ ಮಂಡಿಯೂರಿ ಕುಳಿತಾಗಲಿಂದ ಅವರ ಜ್ಞಾಪಕಾರ್ಥವಾಗಿ ಮಹದೇಶ್ವರರ ಗುಡಿಮಂಟಪವೊಂದನ್ನು ಕಟ್ಟಿ ಪ್ರತಿನಿತ್ಯವೂ ಪೂಜಿಸುತ್ತಾರೆ. ಅಡಿಗಡಿಗೂ ಚಿಟ್ಟೆ ಪತಂಗಗಳ ಝೇಂಕಾರ, ಇಲ್ಲಿ ಬಣ್ಣ ಬಣ್ಣದ ಹೂವುಗಳ ತೋರಣ, ಸುತ್ತಲೂ ಹಸಿರು ಸಸ್ಯಕಾಶಿ. ವೀಕ್ಷಕರೇ, ನಾವಿರುವ ಸ್ಥಳ ಕೊಳ್ಳೇಗಾಲದ ಅತ್ಯಂತ ಪ್ರಸಿದ್ಧಿ ಪಡೆದಂತಹ ಸ್ಥಳ maradigudda. ವೀಕ್ಷಕರೇ, ಸದಾ ಹಸಿರಿನಿಂದ ತುಂಬಿ ತುಂಬಿ ತುಳುಕುವ ಈ maradigudda. ಸ್ನೇಹಿತರೆ, ಮಲೈ ಮಹದೇಶ್ವರರು ಕುಂತೂರು ಬೆಟ್ಟದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಾಗ ತಮ್ಮ ಗುರುಗಳಿಗೆ ಶಿವಪೂಜೆಗಾಗಿ ಬಾಕಿ ಶಿಷ್ಯಂದಿರು ಹೂಗಳನ್ನು ಪತ್ರೆಗಳನ್ನು ತಂದು ಕೊಡುತ್ತಿದ್ದರೆ, ಸ್ವಾಮಿಗಳು ಹಾವುಗಳನ್ನು, ಚೇಳುಗಳನ್ನು, ಕಪ್ಪೆಗಳನ್ನು, ಕೀಟಗಳನ್ನು ನೀರಿನೊಳಗೆ ಎಸೆದು ಅವುಗಳನ್ನು ಹೂವುಗಳನ್ನಾಗಿ ಪರಿವರ್ತಿಸಿ ತಂದು ಕೊಡುತ್ತಿದ್ದರು. ಕೆಲ ದಿನಗಳ ನಂತರ ಇದು ಗುರುಗಳಿಗೆ ಗೊತ್ತಾಗಿ ಮತ್ತೆ ಅವುಗಳಿಗೆ ಜೀವ ಕೊಡಲು ಹೇಳುತ್ತಾರೆ. ಮಹದೇಶ್ವರರು ಅವರ ಅಪ್ಪಣೆಯಂತೆ ಅವುಗಳಿಗೆಲ್ಲ ಜೀವಗಳನ್ನು ಮರಳಿಸಿದಾಗ, ಇವನು ನನ್ನ ಶಿಷ್ಯನಲ್ಲ, ನಾನೇ ಇವನ ಶಿಷ್ಯ ಎಂದೆನ್ನುಕೊಳ್ಳುತ್ತಾರೆ. ಜೊತೆಗೆ ಆ ಕಾಲದಲ್ಲಿ ಆ ಸುತ್ತಮುತ್ತ ಹಳ್ಳಿಯ ಜಾನುವಾರುಗಳಿಗೆ ಸಾಂಕ್ರಾಮಿಕ ರೋಗ ತಗುಲಲು ಆ ಸಾಂಕ್ರಾಮಿಕ ರೋಗವನ್ನು ಮಹದೇಶ್ವರರು ಓಡಿಸುತ್ತಾರೆ. ಅಂದರೆ ಆ ಜಾನುವಾರುಗಳನ್ನು ಆ ಸಾಂಕ್ರಾಮಿಕ ರೋಗಗಳಿಂದ ರಕ್ಷಿಸುತ್ತಾರೆ.
ಇದರಿಂದ ಗುರುಗಳಿಗೆ ನಾನು ಇವನ ಗುರುವ, ಇವನು ನನ್ನ ಗುರುವ ಎಂಬ ತಳಮಳ ಶುರುವಾಗುತ್ತದೆ. ಇದನ್ನರಿತ ಮಹದೇಶ್ವರರು ಆ ಕುಂತೂರು ಬೆಟ್ಟದಿಂದ ಹೇಳದೆ ಕೇಳದೆ ಹೊರಡುತ್ತಾರೆ. ಹೊರಟು ಬರಬೇಕಾದರೆ ಕೊಳ್ಳೇಗಾಲದಲ್ಲಿ ಈ ಗುಡ್ಡವೊಂದು ಗೋಚಾರವಾಗುತ್ತದೆ. ಆ ಗುಡ್ಡದ ಮೇಲೆ ಹತ್ತಿ ಪಶ್ಚಿಮಕ್ಕೆ ಅಭಿಮುಖವಾಗಿ ಕುಳಿತು ನೋಡುತ್ತಾರೆ. ಅವರ ಕಣ್ಣಿಗೆ ಆಗಲೂ ಕುಂತೂರು ಬೆಟ್ಟ ಕಾಣಿಸುತ್ತದೆ. ಇದರಿಂದ ಮಹದೇಶ್ವರರು ನಾವು ಯಾರ ಕಣ್ಣಿಗೂ ಕಾಣದ ಹಾಗೆ ಮುಂದುವರಿಯಬೇಕೆಂದು ಯೋಚಿಸಿ ಅಲ್ಲಿಂದ ಮುಂದೆ ಹೊರಡುತ್ತಾರೆ. ಹೀಗೆ ಸಾಕ್ಷಾತ್ ಮಹದೇಶ್ವರರು ಇಲ್ಲಿ ಬಂದು ಮಂಡಿಯೂರಿ ಕುಳಿತು ತಮ್ಮ ಗುರುಕುಲವನ್ನೊಮ್ಮೆ ನೋಡಿದಂತಹ ಸ್ಥಳ, ಅಂತಹ ಮಹಾನ್ವಿತವಾದ ಸ್ಥಳ ಈ maradigudda. ಮುಂದೆ ಮಂಡಿಯೂರಿ ಕುಳಿತಂತಹ ಗುಡ್ಡವನ್ನು ಮಂಡಿಯೂರ ಮಂಡಿಯೂರಿ ಕುಳಿತ ಗುಡ್ಡ ಅಪಭ್ರಂಶವಾಗಿ maradiguddaವಾಗಿದೆ. ಅಂತಹ ಪುಣ್ಯಕ್ಷೇತ್ರವಿರುವುದು ಕೊಳ್ಳೇಗಾಲದ ನಗರದೊಳಗೆ. ಸ್ನೇಹಿತರೆ ನೋಡಿ, ಇದೇ ಆ ಸ್ಥಳ. ಆ ಮೂರ್ತಿಯನ್ನು ಹಾಗೆಯೇ ಚಿತ್ರಿಸಿದ್ದಾರೆ. ತೋರಿಸುತ್ತಿರುವ ಈ ಸ್ಥಳವೇ ಸಾಕ್ಷಾತ್ ಮಹದೇಶ್ವರರು ಮಂಡಿಯೂರಿ ಕುಳಿತಂತಹ ಸ್ಥಳ. ಕರ್ನಾಟಕ ಹಾಗೂ ತಮಿಳುನಾಡು ರಾಜ್ಯಾದ್ಯಂತ ಲಕ್ಷಾಂತರ ಭಕ್ತರನ್ನು ಹೊಂದಿರುವಂತಹ ಮಲೈ ಮಹದೇಶ್ವರರು ಬಂದು ಕುಳಿತಂತಹ ತಪೋಕ್ಷೇತ್ರ ಈ maradigudda. ಅವರು ಬಂದು ಹೋದಂತಹ ಈ ಸ್ಥಳದಲ್ಲಿ ಈಗಲೂ ದೇವಾಲಯವೊಂದನ್ನು ಕಟ್ಟಿ ಪ್ರತಿನಿತ್ಯವೂ ಪೂಜಿಸುತ್ತಾರೆ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನಗಳಂದು ಇಲ್ಲಿ ಅನ್ನದಾನವಿರುತ್ತದೆ. ಇಂತಹ ಒಂದು ಮಹಾಮಹಿಮ ಕ್ಷೇತ್ರ ಇರುವುದು ಕೊಳ್ಳೇಗಾಲದಲ್ಲಿಯೇ. ಸ್ನೇಹಿತರೆ, ತುಂಬ ತಂಪು ವಾತಾವರಣವಿರುವ, ಹಸಿರಿನಿಂದ ಕೂಡಿರುವ, ಹತ್ತು ಹಲವಾರು ಪ್ರಾಣಿ ಪಕ್ಷಿಗಳ ನೆಲೆವೀಡಾಗಿರುವ ಈ maradiguddaವು ಸುಂದರ ಮತ್ತು ಸೋಜಿಗ.
ಸ್ನೇಹಿತರೆ, maradigudda ಆಧ್ಯಾತ್ಮಿಕ ಕ್ಷೇತ್ರ ಮಾತ್ರವಲ್ಲ, ಕ್ರೀಡಾಸಕ್ತರಿಗೆ, ಸಾಹಸ ಪ್ರಿಯರಿಗೆ ಜಿಪ್ಲೈನ್ ಇದೆ. ಹಾಗೆ ತಮ್ಮ ದೇಹವನ್ನು ಗಟ್ಟಿಗೊಳಿಸುವವರಿಗೆ ಅದಕ್ಕೆ ಬೇಕಾದಂತಹ ಸೌಕರ್ಯಗಳನ್ನು ಸರ್ಕಾರ ಪ್ರಾಯೋಜಿಸಿದೆ. ಹಾಗೂ ಚಿಕ್ಕ ಮಕ್ಕಳಿಗಾಗಿಯೇ ಚಿಣ್ಣರ ಉದ್ಯಾನವನವನ್ನು ನಿರ್ಮಿಸಿದೆ. ಹೀಗೆ ಹತ್ತು ಹಲವು ವೈಶಿಷ್ಟ್ಯಗಳುಳ್ಳಂತಹ ಮರಡಿಗುಡ್ಡವು ಒಂದು ಪ್ರವಾಸಿ ಯೋಗ್ಯವಾದಂತಹ ಸ್ಥಳವೆಂಬುದು ನನ್ನ ಅನಿಸಿಕೆ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದ.